ನರಿಯಂದಡ ಗ್ರಾಮ ಪಂಚಾಯಿತಿಯ ನಿವೇಶನ ಮತ್ತು ವಸತಿ ರಹಿತರ ಪಟ್ಟಿ ಸಿದ್ಧಪಡಿಸುವ ವಿಶೇಷ ಗ್ರಾಮಸಭೆ ಯಶಸ್ವಿಯಾಗಿ ಜರುಗಿತು. ಚೆಯ್ಯಂಡಾಣೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಸಭಾಂಗಣದಲ್ಲಿ ನಡೆದ ಸಭೆಯ ಅಧ್ಯಕ್ಷತೆಯಿಂದ ನರಿಯಂದಡ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪೆಂಬಂಡ ಕೌಶಿ ಕಾವೇರಮ್ಮ ವಹಿಸಿ ಮಾತನಾಡಿ, ಗ್ರಾಮ ಪಂಚಾಯಿತಿಯಿಂದ ಜಾಗ ಗುರುತಿಸಲಾಗಲ್ಲ, ಸರ್ಕಾರ ಎಲ್ಲಿ ಜಾಗ ಗುರುತಿಸುತ್ತದೆಯೋ ಅಲ್ಲಿ ಜಾಗ ಸಿಗಲಿದೆ. ವಸತಿ ಇಲ್ಲದವರಿಗೆ ವಸತಿ ನೀಡುವುದನ್ನು ಸರ್ಕಾರವೇ ಗುರುತಿಸಿಕೊಟ್ಟಿರೋದು, ನಾವು ಮಾಡಿರೋದಲ್ಲ. 84 ಜನರ ಪಟ್ಟಿ ಈಗಾಗಲೇ ನಮ್ಮ ಪಂಚಾಯಿತಿಗೆ ಬಂದಿದೆ. ಅದರಲ್ಲಿ 30 ಜನ ಫಲಾನುಭವಿಗಳು ಆಯ್ಕೆಯಾಗಿದ್ದಾರೆ. ಆಯ್ಕೆಯಾದವರು ಕೂಡಲೇ ಮನೆಯನ್ನ ಕಟ್ಟಿಕೊಳ್ಳಿ ಎಂದರು.
ಬಂಧುಗಳೇ, ಏನಂದ್ರೆ ಇವತ್ತು ನಾವೆಲ್ಲ ಸೇರ್ಕೊಂಡು ನಿಮ್ಮ ಯೋಚನೆ ಇರ್ಬೋದು ನಾವು ಕೊಡ್ತಾ ಇರೋದು ಅಂತ ಮನೆ ಮತ್ತು ಜಾಗವನ್ನು ಅಲ್ಲ, ನಿಮ್ಗೆ ನೀವು 10 ವರ್ಷಗಳಿಂದ ಕೊಟ್ಟಿರುವಂತಹ ಹೆಸರುಗಳನ್ನು ಇವತ್ತು ನಾವು ಇಲ್ಲಿ ನಿಮ್ಮ ಮುಂದೆ ಎಲ್ಲರಿಗೂ ಸಮಾರಂಭದಲ್ಲಿ ನಾವು ಹೇಳ್ಕೊಂಡಿದ್ದೀವಿ. ಅವರೆಲ್ಲರೂ ಜಾಗ ಎಲ್ಲಿ ಸರ್ಕಾರ ಗುರುತಿಸಿತ್ತೋ ಅಲ್ಲಿ ಈ ಜಾಗವನ್ನು ಅವ್ರು ಕೊಡ್ತಾರೆ, ನಾವು ಕೊಡೋದಲ್ಲ. ನಮ್ಮ ಅವಧಿ 2-3 ತಿಂಗಳು ಇರ್ಬೋದು, ನಾವು ಕೊಡ್ತೀವಿ ಅಂತ ಭರವಸೆ ಕೊಟ್ಟು ಹೋಗಿದ್ದಾರೆ, ನಮ್ಗೆ ಕೊಡ್ಲಿಲ್ಲ ಅಂತ ಹೇಳ್ಕೊಂಡು ಇರಬೇಡಿ. ಎಲ್ಲೋ ಒಂದು ಜಾಗದಲ್ಲಿ ನಿಮ್ಗೆ ಜಾಗ ಇಲ್ಲ ಅಂತ ಹೇಳುವಾಗ ನಿಮ್ಗೆ ಒಂದು 3.75 ಸೆಂಟ್ ಜಾಗವನ್ನು ಸರ್ಕಾರ ಗುರುತಿಸಿ ಕೊಡ್ತೀವಿ ಅಂತ ಎಂಬ ಆಶ್ವಾಸನೆಯನ್ನು ಕೊಟ್ಟಿರುವುದರಿಂದ ನಾವು ಇವತ್ತು ನಿಮ್ಮ ಗ್ರಾಮ ಸಭೆ ನಿಮ್ಮನ್ನೆಲ್ಲ ಕರೆದು ಒಂದು ಗ್ರಾಮ ಸಭೆಯನ್ನು ಮಾಡ್ಕೊಂಡಿದ್ದೀವಿ. ಹಾಗೆ ವಸತಿ ಇಲ್ಲದವರಿಗೆ ವಸತಿ ಕೊಡುವುದನ್ನು ಸರ್ಕಾರ ಗುರುತಿಸಿ ಕೊಟ್ಟಿರುವುದು, ನಾವುಗಳಾಗಿ ಮಾಡಿರುವುದಂತಲ್ಲ. 84 ಜನರ ಒಂದು ಪಟ್ಟಿ ಈಗಾಗಲೇ ನಮ್ಮ ಪಂಚಾಯಿತಿಗೆ ಬಂದಿದ್ದು, ಅದರಲ್ಲೂ 30 ಜನರ ಆಯ್ಕೆ ನಿನ್ನೆ ನಡೆದು ಇವತ್ತು ನಿಮ್ಮ ಮುಂದೆ ಅದನ್ನು ನಾವು ಎಲ್ಲರೂ ಬಹಿರಂಗಪಡಿಸಿದ್ದೀವಿ. ಅದರಲ್ಲಿ ಯಾರಿಗೆ ಮನೆ ಕಟ್ಟಲಿಕ್ಕೆ ಆಗೋದಿಲ್ಲ ಅಂತಿದೆಯೋ ಅದನ್ನು ಇವತ್ತೇ ಹೇಳ್ಬಿಡಿ. ಏಕೆಂದರೆ ನಾವು ಬಂದ ಮೊದಲನೇ ಅವಧಿಯಲ್ಲಿ ಹೀಗೆ ಮನೆ ನಾವು ತಗೊಳ್ತೀವಿ ಮಾಡ್ತೀವಿ ಅಂತೇಳಿ ತಗೊಂಡವರು ಒಂದು 5-6 ಜನರು ಈಗಲೂ ಸಹ ಮನೆ ಕಟ್ಟದೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರು ಈಗಲೂ ಅವರಿಗೆ ಮೇಲಧಿಕಾರಿಗಳಿಗೆ ಉತ್ತರವನ್ನು ಕೊಡುವಂತಾಗಿದೆ. ಯಾಕೆ ಕಟ್ತಾ ಇಲ್ಲ ಅಂತ ನಮ್ಮನ್ನ ಯಾರು ಕೇಳ್ತಾ ಇಲ್ಲ. ನೀವು ಬರ್ತೀರಾ, ಮನೆ ಕಟ್ಟಬೇಕು, ನಮಗೆ ಮನೆ ಬೇಕು ಅಂತ ಕೇಳ್ತೀವಿ. ನಾವೇನ್ ಮಾಡ್ತೀವಿ, ಮನೆ ಕಟ್ತೀರಾ, ಹ್ಞೂ ಕಟ್ತೀವಿ ಅಂತ ಹೇಳುವಾಗ ನಾವು ಆಯ್ಕೆ ಮಾಡಿ ಕಳಿಸ್ತೀವಿ. ಆದ್ರೆ ನಾವು ಉತ್ತರ ಕೊಡೋದಿಲ್ಲ. ಅಭಿವೃದ್ಧಿ ಅಧಿಕಾರಿಯವರು ಇವರು ಪ್ರತಿ ಒಂದು ಮೀಟಿಂಗ್ನಲ್ಲೂ ತಿಂಗಳು ತಿಂಗಳು ಅವರು ಅದಕ್ಕೆ ನೀವು ಕಟ್ಟದೇ ಇರೋದಕ್ಕೆ ಅವರಿಗೆ ಪನಿಷ್ಮೆಂಟ್ ಆಗುತ್ತೆ. ಹಾಗಾಗಿ ಈಗ 30 ಮನೆಗಳು ಆಯ್ಕೆ ಆದವರು ದಯವಿಟ್ಟು ಯಾರೂ ಕೂಡ ಮನೆಯನ್ನು ಕಟ್ಟದೇ ಇರಬೇಡಿ, ಕಟ್ಕೊಳ್ಳಿ, ಸರ್ಕಾರದಿಂದ ಬರುವ ಸೌಲಭ್ಯವನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಈಗ ಮೇಡಮ್ ಅವರು ಆಗಲೇ ಹೇಳಿದ್ದಾರೆ, ನಾವಿನ್ನು ಒಂದು 10-15 ದಿವಸದೊಳಗೆ ಎಲ್ಲಾದರೂ ಬಂದರೆ ನಮ್ಮ ಈ ವಸತಿಯ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ತಾ ಬರ್ತಾರೆ ಮೇಡಮ್ ಅವರು. ಎಲ್ಲರೂ ಕೂಡ ಮನೆ ಕಟ್ಟುವ ಜಾಗದಲ್ಲಿ ಯಾವ ಸೈಡ್ ಏನೇನು ಮಾಡಬೇಕು, ಬಾಗಿಲು, ಕಿಟಕಿ.
ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆಶಾಕುಮಾರಿ ಮಾತನಾಡಿ, ನಿವೇಶನ ರಹಿತರ ಪಟ್ಟಿಯನ್ನು ನಾವು ತಾಲೂಕು ಪಂಚಾಯಿತಿಗೆ ಕಳಿಸಿಕೊಡುತ್ತೇವೆ. ಅಲ್ಲಿಂದ ಜಿಲ್ಲಾ ಪಂಚಾಯಿತಿ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿದ ಬಳಿಕ ನಮಗೆ ಕಂದಾಯ ಇಲಾಖೆಯಿಂದ ಜಾಗ ಗುರುತಿಸಿದವರ ಮೇಲೆ ಪುನಃ ಒಂದು ಗ್ರಾಮ ಸಭೆಯನ್ನ ನಡೆಸಿ ಶಾಸಕರ ಸಮ್ಮುಖದಲ್ಲಿ ಜಾಗವನ್ನು ವಿತರಣೆ ಮಾಡಲಾಗುತ್ತೆ ಎಂದರು.
ಪಂಚಾಯತಿಗೆ 24 ಮನೆಗಳಲ್ಲಿ 22 ಮನೆಗಳು ಸಾಮಾನ್ಯ, 2 ಮನೆಗಳು ಅಲ್ಪಸಂಖ್ಯಾತರಿಗೆ ಮಂಜೂರಾಗಿರುತ್ತದೆ. ಈಗ ಓದಿದ ಲೀಸ್ಟ್ ಅಲ್ಲಿ ಇರುವವರು ತಮ್ಮ ಎಲ್ಲ ದಾಖಲಾತಿಯನ್ನು ತಂದುಕೊಡ್ಬೇಕು. ದಾಖಲಾತಿ ಪಂಚಾಯತಿಲಿ ಇದೆ, ಅದು ದಾಖಲಾತಿಯನ್ನು ಪಡ್ಕೊಂಡೇ ನಾವು ಆನ್ಲೈನ್ ಅಲ್ಲಿ ಹಾಕಿರುವಂತದ್ದು. ಇದು ಆನ್ಲೈನ್ ಅಲ್ಲಿ ಇರುವಂತಹ ಪಟ್ಟಿಯಾಗಿರುತ್ತೆ. ಆ ಪಟ್ಟಿಯನ್ನು ನಾವು ಈ ಗ್ರಾಮ ಸಭೆಯ ಠರಾವು ಸಂಖ್ಯೆಯನ್ನು ಹಾಕಿ ಮುಂದುವರಿಸಬೇಕಾಗುತ್ತೆ. ಅದರಲ್ಲಿ ನಾವು ಖಾಲಿ ಸೈಟ್ ಅನ್ನು ಬಂದ್ಬಿಟ್ಟು ಒಂದ್ಸಲ GPS ಮಾಡ್ತೇವೆ. ನೀವು ಆಯ್ಕೆಯಾದ ಫಲಾನುಭವಿಗಳು ಎಲ್ಲಿ ಮನೆ ಕಟ್ತೀರಾ ಅಂದ್ರೆ ನಮ್ಗೆ ಈಗಾಗಲೇ ಟಾರ್ಗೆಟ್ ಮುಗ್ದೋಗಿದೆ ಡೇಟ್, ಅದರೊಳಗೆ ನಾವು ಮಾಡ್ಬೇಕಾಗುತ್ತೆ. ನಮಗೆ ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿದಂತಹ ದಿನಾಂಕದೊಳಗೆ ನಾವು ಮಾಡ್ಬೇಕಾಗುತ್ತೆ. ಆ ದಿನಾಂಕದೊಳಗೆ ಮಾಡ್ಬೇಕಾದ್ರೆ ನೀವು ಏನ್ ಮನೆ ಕಟ್ತಿದ್ದೀರಾ, ಎಲ್ಲಿ ಮನೆ ಕಟ್ತಿದ್ದೀರಾ ಅದನ್ನು.
ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕೋಡಿರ ವಿನೋದ್ ನಾಣಯ್ಯ, ಗ್ರಾಮ ಪಂಚಾಯತ್ ನಿಕಟಪೂರ್ವ ಅಧ್ಯಕ್ಷ ಬಿದ್ದಂಡ ರಾಜೇಶ್ ಅಚ್ಚಯ್ಯ, ಮುಂಡ್ಯೋಳಂಡ ಪ್ರವೀಣ್ ಈರಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ನಿವೇಶನ ರಹಿತರು ಅಂತ ಹೇಳಿದ್ರೆ ಯಾರಿಗೆಲ್ಲ ಮನೆ ಕಟ್ಟಲಿಕ್ಕೆ ಜಾಗ ಇಲ್ಲ, ಈ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂಥ ಬಡವರು, ಅದು BPL card ಹೊಂದಿರುವಂಥವ್ರು, ಅವ್ರಿಗೆ ಯಾರಿಗೆ ಮನೆ ಕಟ್ಟಲಿಕ್ಕೆ ಜಾಗ ಇಲ್ಲ ಅದನ್ನು ಗುರುತಿಸುವುದಕ್ಕೆ ಸರ್ಕಾರ ಕೊಟ್ಟಿದೆ. ಅದೇ ಪ್ರಕಾರ ಇವತ್ತು ನಾವು ನಿಮ್ಮನ್ನೆಲ್ಲ ಕರೆದಿದ್ದೀವಿ. ಯಾರಿಗೆಲ್ಲ ಮನೆ ಇಲ್ಲ, ಅಲ್ಲ ಜಾಗ ಇಲ್ಲ, ಅವರು ಪ್ರತಿಯೊಂದು ಗ್ರಾಮವಾರು ಬಂದು ಅವರ ಅರ್ಜಿಯನ್ನು ಇಲ್ಲಿ ಸ್ವೀಕರಿಸ್ತೇವೆ. ಅದನ್ನು ನಾವು ಈಗಾಗಲೇ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ, ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅವರಿಗೆ ಕಳಿಸ್ತೇವೆ. ಈಗಾಗಲೇ ಕಳಸತಿ ಕಳಿಸಿದಂತಹ ಸುಮಾರು 89 ಜನರದು ಪಟ್ಟಿ, ಅದರಲ್ಲಿ ಯಾರೆಲ್ಲ ನಿವೇಶನ ಹೊಂದಿದ್ದಾರೆ ಅವರು ವಸತಿ ಯೋಜನೆಗೆ ಅರ್ಹರಾಗಿ ಬಂದಿರ್ತಾರೆ. ಅವರ ಆಯ್ಕೆಯನ್ನು ಕೂಡ ನಾವು ಇಲ್ಲಿ ಮಾಡ್ತೇವೆ. ಯಾವ್ಯಾವ ಪಂಚಾಯತಿ ಗ್ರಾಮದಲ್ಲಿ ಯಾರ್ಯಾರಿಗೆ ಮನೆಯನ್ನು ಅಲಾಟ್ ಮಾಡ್ತೀವಿ ಅಂತ. ಈಗ ಮೊದಲನೇದಾಗಿ ಜಾಗ ಇಲ್ಲದವರು ಯಾರೆಲ್ಲ ಇದ್ದೀರಿ ಅವರು ದಯವಿಟ್ಟು ಅರಪಟ್ಟು ಗ್ರಾಮದಲ್ಲಿ ಯಾರಿಗೆಲ್ಲ ಜಾಗ ಇಲ್ಲ, ಯಾರೆಲ್ಲ ಬಂದಿದ್ದೀರಿ ದಯವಿಟ್ಟು. AH Kokeri, Sabita HS, Nariyandada Rohini MB, Nariyandada PD Latha, Karada Bollamma BM, Chelavara Meenakumari KP, Chelavara Belliyamma, Chelavara CT Sapna, Chelavara Mundyolanda Neelavva, Arapattu Kaipangada Savina, Arapattu Maimuna CM, Arapattu KA Savitri, Arapattu Sreeja MG, Chelavara KM Nagaveni, Arapattu Janaki Kambi, Kokeri PS Bollamma, Arapattu Neelamma KU, Arapattu Gowramma KU, Chelavara Hemalatha KD, Nariyandada Saraswati MG. ಇಷ್ಟು ಜನರನ್ನ ಬಿಟ್ಟು ಎಲ್ಲರಿದ್ದೀರಾ ಇಲ್ಲಿ ಓದಿ?
KODAGU CHANNEL news, Zakariya Napoklu.